Cricket ಕಾಶಿ ಸಿಡ್ನಿಯಲ್ಲಿ ನಡೆಯುತ್ತಿರುವ ನಾಲ್ಕನೇ ಮತ್ತು ಅಂತಿಮ ಟೆಸ್ಟ್ ಪಂದ್ಯದಲ್ಲಿ ಭಾರತೀಯ ಬೌಲರ್ಗಳು ಪ್ರಾಬಲ್ಯ ಸಾಧಿಸಿದ್ದಾರೆ. ಮೂರನೇ ದಿನದ ಆಟದ ಅಂತ್ಯಕ್ಕೆ Australia 236 ರನ್ಗಳಿಗೆ 6 ವಿಕೆಟ್ ಕಳೆದುಕೊಂಡಿದೆ. follow on ಭೀತಿ ಎದುರಿಸುತ್ತಿದೆ. ನಿನ್ನೆ ಯಾವುದೇ ವಿಕೆಟ್ ನಷ್ಟವಿಲ್ಲದೆ 24 ರನ್ ಮಾಡಿದ ಆಸೀಸ್ ಇಂದು ಎಚ್ಚರಿಕೆಯ ಆಟವನ್ನ ಮುಂದುವರೆಸಿದೆ. ಇದರ ನಡುವೆ ಭಾರತೀಯ ಬೌಲರ್ಗಳ ಲಯಬದ್ಧ ದಾಳಿಯಿಂದ ಹಂತ ಹಂತವಾಗಿ ಆತಿಥೇಯರು ವಿಕೆಟ್ಗಳನ್ನ ಕಳೆದುಕೊಳ್ತಿದ್ರು. ತಂಡದ ಮೊತ್ತ 72 ರನ್ಗಳಾಗಿದ್ದಾಗ ಕುಲ್ದೀಪ್ ಯಾದವ್ ಭಾರತಕ್ಕೆ ಮೊದಲ ಯಶಸ್ಸನ್ನ ತಂದುಕೊಟ್ರು. ಆಕರ್ಷಕ ಆಟಗಾರ ಕವೇಜಾ ಅವರ ವಿಕೆಟ್ ಉರುಳಿಸುವಲ್ಲಿ ಯಶಸ್ವಿಯಾದರು. ನಂತರ ಬಂದ ಲಬುಸ್ಚಾಗ್ನಿ ತಾಳ್ಮೆಯ ಆಟಕ್ಕೆ ಮುಂದಾಗಿ ಹ್ಯಾರಿಸ್ ಜೊತೆಗೂಡಿ ತಂಡದ ಮೊತ್ತವನ್ನ 100ರ ಗಡಿ ದಾಟಿಸಿದ್ದಾರೆ. ಭೋಜನ ವಿರಾಮದ ನಂತರ ವಿರಾಟ್ ಕೊಹ್ಲಿ ಕಾರ್ಯತಂತ್ರವನ್ನ ಬದಲಿಸಿ ಆಸೀಸ್ ಬ್ಯಾಟ್ಸ್ಮನ್ಗಳ ಮೇಲೆ ಒತ್ತಡವನ್ನ ಹೇರಿದ್ರು. ಈ ನಡುವೆ ಉತ್ತಮ ಲಯದಲ್ಲಿದ್ದ ಅರ್ಧ ಶತಕ ಸಿಡಿಸಿದ್ದ ಹ್ಯಾರಿಸ್ ರನ್ನ ಕ್ಲೀನ್ ಬೋಲ್ಡ್ ಮಾಡುವ ಮೂಲಕ ರವೀಂದ್ರ ಜಡೇಜಾ ಪ್ಯಾವಿಲಿಯನ್ಗೆ ಅಟ್ಟಿದ್ರು. ನಂತರ ಬಂದ ಮಾರ್ಷ್ ಕೇವಲ 6 ರನ್ಗಳಿಗೆ ಜಡೇಜಾ ಬೌಲಿಂಗ್ನಲ್ಲಿ ಔಟ್ ಆದ್ರು. ಭಾರತದ ಪಾಳೆಯದಲ್ಲಿ ಸಂಭ್ರಮ ಮನೆ ಮಾಡ್ತು. ನಂತರ ಬಂದ ಹ್ಯಾಂಡ್ಸ್ಕೋಮ್ ತಂಡವನ್ನ ಅಪಾಯದಿಂದ ಪಾರು ಮಾಡಲು ಹೆಣಗಾಡಿದ್ರು. ಈ ನಡುವೆ ವೇಗಿ ಮೊಹಮ್ಮದ್ ಶಮಿ ಅವರ ಬೌಲಿಂಗ್ನಲ್ಲಿ ಎಡವಟ್ಟು ಮಾಡಿಕೊಂಡ ಲಬುಸ್ಚಾಗ್ನಿ ರಹಾನೆಗೆ ಕ್ಯಾಚ್ ನೀಡಿ ಔಟ್ ಆದ್ರು. ತಂಡದ ಮೊತ್ತ 152 ರನ್ ಆಗುವಷ್ಟರಲ್ಲಿ ಪ್ರಮುಖ 4 ವಿಕೆಟ್ಗಳನ್ನ ಕಳೆದುಕೊಂಡ ಆಸೀಸ್ ಪಾಳೆಯದಲ್ಲಿ ಆತಂಕ ಮನೆ ಮಾಡಿತ್ತು. ಹ್ಯಾಂಡ್ಸ್ಕೋಮ್ ಜೊತೆಗೂಡಿದ ಅನುಭವಿ ಆಟಗಾರ ಹೆಡ್ ತಂಡವನ್ನ ಅಪಾಯದಿಂದ ಪಾರು ಮಾಡಲು ರಕ್ಷಣಾತ್ಮಕ ಆಟಕ್ಕೆ ಮುಂದಾದ್ರು. ಕೊಹ್ಲಿ ಒಂದು ತುದಿಯಿಂದ ಸ್ಪಿನ್ ಮತ್ತೊಂದೆಡೆ ವೇಗದ ದಾಳಿಯ ಕಾರ್ಯತಂತ್ರವನ್ನ ಹೆಣೆದ್ರು. ಅದಕ್ಕೆ ಫಲವಾಗಿ ಹೆಡ್ ಅವರ ವಿಕೆಟ್ ಉರುಳಿತು. ಕುಲ್ದೀಪ್ ಯಾದವ್ ಅವರ ಚಮತ್ಕಾರಿ ಚೆಂಡನ್ನ ಅರಿಯದೆ ಹೆಡ್ ಅವರು ಕಾಟ್ ಅಂಡ್ ಬೋಲ್ಡ್ ಆಗಿ ವಿಕೆಟ್ ಒಪ್ಪಿಸಿದ್ರು. 192 ರನ್ಗಳಿಗೆ ಆಸೀಸ್ನ 5 ವಿಕೆಟ್ ಪತನಗೊಂಡಿತು. ನಂತರ ಬಂದ ಪೈನಿ ಕೂಡ ಕೇವಲ 6 ರನ್ಗಳಿಗೆ ಕುಲ್ದೀಪ್ ಅವರ ಓವರ್ನಲ್ಲಿಯೇ ಔಟ್ ಆದ್ರು. ನಂತರ ಮೈದಾನದಲ್ಲಿ ಮಂದ ಬೆಳಕಿನಿಂದಾಗಿ ಪಂದ್ಯವನ್ನ ನಿಗದಿತ ಸಮಯಕ್ಕೆ ಮುಂಚೆಯೇ ನಿಲ್ಲಿಸಲಾಯಿತು. ಮೂರನೇ ದಿನದ ಆಟಕ್ಕೆ ಹ್ಯಾಂಡ್ಸ್ಕೋಮ್ ಮತ್ತು ಕುಮಿಂಗ್ಸ್ ನಾಲ್ಕನೇ ದಿನದಾಟಕ್ಕೆ ಬ್ಯಾಟಿಂಗ್ ಉಳಿಸಿಕೊಂಡ್ರು. ಒಟ್ಟಾರೆ ಇಂದು ಭಾರತೀಯ ಬೌಲರ್ಗಳ ಪ್ರಾಬಲ್ಯ ಸಾಧಿಸಿದ್ದು, ಆಸೀಸ್ 236 ರನ್ಗಳನ್ನ ಮಾಡಿದ್ದು, ಫಾಲೋನ್ನಿಂದಾಗಿ ಪಾರಾಗಲು 300 ಗಡಿ ತಲುಪಬೇಕಾಗಿರೋದು ಅನಿವಾರ್ಯ.